ಅಣ್ಣ, ಇದ್ರೊಳಗೆ ವಿಟ್ಯಾಮಿನ್ ಅದಾವಂದ್ರೆ ಅಣ್ಣ, ವಿಟ್ಯಾಮಿನ್ ದನಗಳಿಗೆ ಏನೇನು ಉಪಯೋಗ ಆಗತ್ತಣ್ಣ?
ಫಾರ್ ಎಕ್ಸಾಂಪಲ್ ಈಗ ನೀವೇನು ಯೂಸ್ ಮಾಡ್ತಾ ಇದ್ದೀರಲ್ಲ, ಈ ತರದ ಮಿನರಲ್ ಮಿಕ್ಸರ್ಗಳನ್ನ ಹನ್ನೆರಡು ಇಪ್ಪತ್ತರಿಂದ ಇಪ್ಪತ್ತೆರಡು ಕಂಟೆಂಟ್ ಇದಾವೆ ಅದ್ರಾಗೆ. ಈ ರೀತಿಯಾಗಿರ್ತಕ್ಕಂಥ ಕಂಟೆಂಟ್ ಇದ್ದಿರ್ತಕ್ಕಂಥ ಬರೀ ಪ್ಲೇನ್ ಆಗಿರ್ತಕ್ಕಂಥ ನಾಲ್ಕು ಕಂಟೆಂಟ್ ಬರೀ ಕ್ಯಾಲ್ಸಿಯಂ ಫಾಸ್ಫರಸ್ ಕೊಟ್ರೆ ಸರಿ ಆಗಲ್ಲ, ಮಾಡಂಗಿಲ್ಲ. ಒಂದು ಹಸುವಿಗೆ ಭಾಳ ಅಂತಂದ್ರೆ ಐದರಿಂದ ಹತ್ತು ರೂಪಾಯಿ ಖರ್ಚಾಗುತ್ತೆ. ಐದರಿಂದ ಹತ್ತು ರೂಪಾಯಿ ಎಲ್ಲೇ ಒಂದು ಎಲೆ ಅಡಿಕೆ ತಿಂದು ಗುಟ್ಕಾ ತಿಂದು ಉಗುಳ್ತೀರಿ ಅಂದ್ರೆ ವರ್ಷಕ್ಕೊಂದು ಕರು ಕೊಡುತ್ತೆ. ವರ್ಷಕ್ಕೊಂದು ಕರು ಕೊಡುತ್ತೆ ಅಂತ ನಿಮ್ಮಲ್ಲಿ ಇಲ್ಲಿ ಕಂಟಿನ್ಯೂ ಆಗಿ ವರ್ಷ ಪೂರ್ತಿ ಹಾಲು ಇರ್ತಾ ಹೋಗುತ್ತೆ. ಹೀಗಾಗಿ ನಿಮಗೆ
ನಿಮಗೂ ಕೂಡ ಈ ತರ ಪೌಡರ್ ಬೇಕಂದ್ರ ನಾವು ಕೆಳಗಡೆ ನಂಬರ್ ಕೊಟ್ಟಿರ್ತೇವೆ, ನಂಬರ್ ಕಾಂಟ್ಯಾಕ್ಟ್ ಮಾಡ್ರಿ. All over Karnataka cash on delivery ಐತಿ. ಹೈನುಗಾರಿಕೆ ಒಳಗ ಲಾಭ ಇಲ್ಲ ಅಂತಾರು, ಲಾಭ ಐತಿ. ಅದು ಹೆಂಗ್ ಲಾಭ ಆಕತಿ ಅಂತ ಹೇಳಿ ನಮ್ಮ ಬಳಿಗ ಡೈರಿ ಕನ್ಸಲ್ಟ್ ಅದಾರು, ಅವ್ರನ್ನ ಕೇಳುನು ಬರ್ರಿ. ಅಣ್ಣ ನಮಸ್ಕಾರ.
ನಮಸ್ಕಾರ,
ಅಣ್ಣ, ನಿಮ್ಮ ಪರಿಚಯ ಹೇಳ್ರಲ್ಲ.
ನನ್ನ ಹೆಸರು ವಿನೋದ್ ಕುಮಾರ್ ಅಂತ ಹೇಳ್ಬಿಟ್ಟು ಸುಮಾರು ಒಂದು ಹದಿನೈದು ವರ್ಷದಿಂದ ನಾನು ಡೈರಿ ಕನ್ಸಲ್ಟೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದೇನೆ ರೀ. ಸುಮಾರು ಕಡೆ ಈಗ ಕರ್ನಾಟಕದಂತ ನಾನು ಡೈರಿ ಕನ್ಸಲ್ಟೆಂಟ್ ಆಗಿ ಮಾಡ್ತಾ ಇದ್ದೀನಿ. ಹೈನುಗಾರಿಕೆಗೆ ಸಂಬಂಧಪಟ್ಟಕ್ಕಂಥ ಮಾಹಿತಿ ನಿಮಗೆ ಬೇಕಾದರೆ ನಾನು ಕೊಡ್ತೀನಿ.
ಅಣ್ಣ, ಇದು ಕಡಿಮೆ ಖರ್ಚೊಳಗನ ಇದನ್ನ ದನಗಳು ಹೆಂಗ್ ಮೇಂಟೈನ್ ಮಾಡ್ಬೋದಣ್ಣ?
ಕೇವಲ ಕಡಿಮೆ ಖರ್ಚಲ್ಲಿ ದನಗಳು ಮೇಂಟೈನ್ ಮಾಡ್ಬೇಕಂತ ಅಂತಂದ್ರೆ ನಮ್ಮಲ್ಲಿ ರೈತರಲ್ಲಿ ಮೊದಲು ಅವೈಲೇಬಲ್ ಇರ್ತಕ್ಕಂಥ ಏನೇನಿದೆ ನೋಡ್ಬೇಕು. ಹಸಿರು ಹುಲ್ಲು ಅವರಲ್ಲಿ ಎಷ್ಟು ಅವೈಲೇಬಲ್ ಇದೆ, ಒಣ ಹುಲ್ಲು ಎಷ್ಟಿದೆ, ಒಂದು ವರ್ಷಕ್ಕೊಂದ್ಸರಿ ಅವ್ರು ಏನು ಬೆಳೀತಾ ಇದ್ದಾರೆ ಬೆಳೆ, ಅದರ ಬಗ್ಗೆ ನಾವು ಮೊದಲ ಪ್ರಿಪೇರ್ ಆಗಿರಬೇಕು. ಕೇವಲ ಹೆಂಗಿದೆ ಅಂತಂದ್ರೆ ರೈತರು ಎಲ್ಲಿ ಎಡವುತ್ತಾರಪ್ಪ ಅಂತಂದ್ರೆ ಒಂದೊಂದು ಟೈಮಲ್ಲಿ ಹಸುಗಳ ಸಂಖ್ಯೆ ಜಾಸ್ತಿ ಮಾಡ್ಕೊಂಡಿರ್ತಾರೆ, ಅದ್ರ ಅದಕ್ಕೆ ಬೇಕಾಗಿರ್ತಕ್ಕಂಥ ಮೇವು ಅವ್ರ ಹತ್ರ ಇರಂಗಿಲ್ಲ. ಆ ಟೈಮಲ್ಲಿ ಒಮ್ಮಿಂದೊಮ್ಮೆ ಹೋಗಿ ಸೈಲೇಜ್ ತೊಗೊಂಡು ಬರೋದು, ಬೇರೆ ಬೇರೆ ಆಹಾರ ಪದ್ಧತಿ ಕ್ರಮಗಳನ್ನು ಒಮ್ಮಿಂದೊಮ್ಮೆ ಅನುಸರಿಸೋದ್ರಿಂದ ಅಲ್ಲಿ ಹೈನುಗಾರಿಕೆಯಲ್ಲಿ ಅವರು ಎಡುವಂಥ ಪರಿ ಕೆಲಸವನ್ನು ಮಾಡ್ತಾ ಇರ್ತಾರೆ. ಸೊ ಅದಕ್ಕಾಗಿ ಏನು ಮಾಡ್ಬೇಕಂತ ಅಂತಂದ್ರೆ ಹೈನುಗಾರಿಕೆ ವರ್ಷಕ್ಕೆ ಬೇಕಾಗಿರ್ತಕ್ಕಂತಹ ಮೇವಿನ ನಿರ್ವಹಣೆ ಪ್ರಾಪರ್ ಆಗಿ ಅವ್ರು ಮಾಡ್ಕೊಂಡ್ರೆ ಮಾತ್ರ ಹೈನುಗಾರಿಕೆಯಲ್ಲಿ ಲಾಭ ಲಾಭದಾಯಕವನ್ನ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ.
ಏನೇನ್ ಫುಡ್ ಕೊಡ್ಬೇಕ್ರಣ್ಣ ಇದಕ್ಕೆ, ಏನೇನ್ ಮೇವು ಕೊಡ್ಬೇಕಂತೀರಿ?
ಮೇವು ಅಂತ ಅಂತಂದ್ರೆ ಏನು ಹೇಳ್ತಾ ಹೋಯ್ತು ಅಂತಂದ್ರೆ ನೀವು ಅದಕ್ಕೆ ಹಸಿರು ಹುಲ್ಲಾಗಿರ್ಬೋದು, ಒಣ ಹುಲ್ಲಾಗಿರ್ಬೋದು, ಆಮೇಲೆ ಇದು ಹಿಂಡಿ ಬೂಸ ಆಗಿರ್ಬೋದು. ಹಸಿರು ಹುಲ್ಲು ಏನಪ್ಪಾ ಅಂತ ಅಂತಂದ್ರೆ ಅದ್ರ ಬಾಡಿ ವೇಟ್ ಮೇಲೆ ಹೋಗುತ್ತೆ. ಹಸಿರು ಹುಲ್ಲು ಮ್ಯಾಕ್ಸಿಮಮ್ ಆಗಿ ನೀವು ಹಸಿರು ಹುಲ್ಲನ್ನ ಕೊಡಬೇಕು. ಹಸಿರು ಹುಲ್ಲು ಅಂತ ಅಂತಾರೆ ಒಂದು ಮುನ್ನೂರ ಮುನ್ನೂರ ಐವತ್ತು ಕೆಜಿ ಬಾಡಿ ವೇಟ್ ಇದ್ದಿರ್ತಕ್ಕಂಥ ಒಂದು ಹಸು ಇದೆ ಅಂತಂದ್ರೆ ಅದಕ್ಕೆ ಕಮ್ಮಿ ಅಂತಂತಂದ್ರೂ ನೀವು ಒಂದಂದ್ರೆ ಒಂದು ಮೂವತ್ತು ಕೆಜಿ ಅಷ್ಟು ಹಸಿರು ಹುಲ್ಲು ಕೊಡಬೇಕು. ಸಾಯಂಕಾಲದ ಹೊತ್ತಿಗೆ ನೀವೇನು ಕೊಡ್ತಿರಲ್ಲ, ನಾಲ್ಕರಿಂದ ಐದು ಕೆಜಿ ಒಣ ಹುಲ್ಲು ಕೊಡಬೇಕು. ಅದ್ರೊಟ್ಟಿಗೆ ಅದರ ಏನು ಹಾಲು ಕೊಡ್ತಾ ಇದೆ ಅಲ್ರಿ, ಅದ್ರ ಹಾಲು ಕೊಡುವಂತಹ ಪ್ರಮಾಣದ ಮೇಲೆ ಡಿಪೆಂಡ್ ಆಗಿಬಿಟ್ಟು ನೀವು ನಾಲ್ಕುನೂರು ಗ್ರಾಮ್, ಒಂದು ಲೀಟರ್ ಹಾಲಿಗೆ ನಾನ್ನೂರು ಗ್ರಾಮ್ನ ಇದು ನೀವು ಹಿಂಡಿ ಬೂಸ ಏನು ಅಂತೀರಲ್ಲ ಅದನ್ನು ಕೊಡ್ತಾ ಹೋಗ್ಬೇಕು. ಅಂತಂದ್ರೆ ಫಾರ್ ಎಕ್ಸಾಂಪಲ್ ಆಗಿ ಏನು ಮಾಡ್ತಾ ಇದ್ರೆ ಒಂದು ಹತ್ತು ಲೀಟರ್ ಹಾಲು ಕೊಡ್ತಕ್ಕಂಥ ಹಸು ಇದೆ ಅಂತಂದ್ರೆ ಮಿನಿಮಮ್ ಅದಕ್ಕೆ ನಾಲ್ಕು ಕೆ ಜಿನಾರ ನೀವು ಹಿಂಡಿ ಬೂಸನ್ನ ಕೊಡಬೇಕಾಗ್ತದೆ.
ಅಣ್ಣ, ಇದು ಮನುಷ್ಯರಿಗೆ ಅಣ್ಣ ದನಗಳಿಗೆ ಡೈಜೆಷನ್ ಒಳಗನ ಏನ್ ಚೇಂಜಸ್ ಐತಣ್ಣ?
ಅಂದರೆ ಮನುಷ್ಯರಿಗೆ ಹೆಂಗಾಗುತ್ತೆ, ಸ್ಟಮಕ್ ಅಂತ ಹೇಳ್ಬಿಟ್ಟು ಒಂದೇ ಹೊಟ್ಟೆ ಬರುತ್ತೆ. ಅದೇ ರೀತಿ ಏನಾಗುತ್ತೆ ಅಂತಂದ್ರೆ ಜನಗಳಿಗೆ ಏನು ಏನು ಜಾನುವಾರುಗಳೇನಿದಾವೆ ಎಲ್ಲ ಈ ಮೆಲುಕು ಹಾಕಂತಕ್ಕಂಥ ಯಾವುದೇ ಪ್ರಾಣಿ ಆಗಿರ್ಬೋದು, ಅದಕ್ಕೆ ಏನಾಗಿದೆ ಅಂತ ಅಂದ್ರೆ ನಾಲ್ಕು ಥರದ ಹೊಟ್ಟೆ ಬರುತ್ತೆ. ಒಂದು ರುಮೆನು, ರೆಟಿಕ್ಯುಲಮು, ಅಮೈಸಮ್ ಅಂಡ್ ಅಬೋಮೆಸಮ್ ಅಂತಕ್ಕಂಥ ನಾಲ್ಕು ಥರದ ಹೊಟ್ಟೆ ಬರುತ್ತೆ. ರುಮೇನಲ್ಲಿ ಇದ್ದಿರ್ತಕ್ಕಂಥದ್ದು ಏನು ಕೆಲಸ ಮಾಡುತ್ತೆ ಅಂತಂದ್ರೆ ಲಘು ಬಗೆಯಿಂದ ತಿಂದಿರ್ತಕ್ಕಂಥ ಆಹಾರ ಏನಿರುತ್ತೆ ಅದು ಅಲ್ಲಿ ಹೋಗಿಬಿಟ್ಟು ಅರ್ಧ ಮಾತ್ರ ಮತ್ತೆ ಸಣ್ಣ ಸಣ್ಣ ಪೀಸ್ ಆಗಿ ಆಗಿರುತ್ತೆ, ಅರ್ಧಂಬರ್ಧ ಮಾತ್ರ ಡೈಜೆಸ್ಟ್ ಆಗುತ್ತೆ. ಅಲ್ಲಿಂದ ಅದು ಏನಾಗುತ್ತೆ ಅಂತಂದ್ರೆ ರೆಟಿ ರೆಟಿಕ್ಯುಲಮ್ ಅಂತಕ್ಕಂಥ ಭಾಗಕ್ಕೆ ಹೋಗುತ್ತೆ.
ರೆಟಿಕ್ಯುಲಮ್ದಿಂದ ಮತ್ತೆ ತದ್ದು ಬಾಯಿಗೆ ತಗೊಂಡು ಮೆಲ್ಕ್ ಹಾಕುವಂಥ ಪ್ರಕ್ರಿಯೆ ಮಾಡುತ್ತೆ. ದೇವರು ಅದಕ್ಕೊಂದು ಯಾವ ಥರದ ಶಕ್ತಿ ಕೊಟ್ಟಿದ್ದಾನೆ ಅಂತಂದ್ರೆ ತನ್ನ ಹೊಟ್ಟೆಲಿದ್ದಿರ್ತಕ್ಕಂಥ ಆಹಾರನ ಮತ್ತೆ ಬಾಯಿಗೆ ತೆಗೆದುಕೊಂಡು ಅದು ಮೆಲ್ಕ್ ಹಾಕುವಂಥ ಪ್ರಕ್ರಿಯೆಯನ್ನು ಮಾಡುತ್ತೆ. ಯಾವ ದನ ಆಗಿರ್ಬೋದು, ಯಾವ ಹಸು ಆಗಿರ್ಬೋದು, ಎಷ್ಟು ಜಾಸ್ತಿಯಾಗಿ ಮೆಲ್ಕ್ ಹಾಕುತ್ತಲ್ಲ ನೋಡ್ರಿ, ಎಷ್ಟು ಮೆಲ್ಕ್ ಹಾಕುವಂಥ ಪ್ರಕ್ರಿಯೆ ಜಾಸ್ತಿ ಆಗುತ್ತೆ, ಆವಾಗ ಮಾತ್ರ ಹಾಲು ಇಂಪ್ರೂವ್ಮೆಂಟ್ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಹೀಗಾಗಿ ಏನಾಗುತ್ತೆ ಅಂತಂದ್ರೆ ರೆಟಿಕಲಮಲ್ಲಿ ಇದ್ದಿರ್ತಕ್ಕಂಥ ಆಹಾರ ನಂತರ ಇಲ್ಲಿ ಏನಾಗುತ್ತೆ ಅಂತಂದ್ರೆ ಒಮೆಸಮ್ ಅಂತಕ್ಕಂಥ ಭಾಗಕ್ಕೆ ಹೋಗುತ್ತೆ. ಒಮೆಸಮ್ ಅಂತಕ್ಕಂಥ ಭಾಗದಲ್ಲಿ ಏನು ಕೆಲಸ ಆಗುತ್ತೆ ಅಂತಂತಂದ್ರೆ ಅಲ್ಲಿ ಒಮೆಸಮ್ ಅಂತಕ್ಕಂಥ ಭಾಗದಲ್ಲಿ ಅದರಲ್ಲಿದ್ದಿರ್ತಕ್ಕಂಥ ನೀರಿನ ಅಂಶವನ್ನು ಹೀರ್ಕೊಂಡು ಅದರಲ್ಲಿದ್ದಿರ್ತಕ್ಕಂಥ ಡ್ರೈ ಮ್ಯಾಟರನ್ನು ಅಬೋಮೆಸಮ್ ಅಂತಕ್ಕಂಥ ನಾಲ್ಕನೇ ಹೊಟ್ಟೆಗೆ ಕಳಿಸ್ಕೊಡುತ್ತೆ. ಅಲ್ಲಿಂದ ಏನಾಗುತ್ತೆ ಅಂತಂದ್ರೆ ಸಣ್ಣ ಕರಳು ದೊಡ್ಡ ಕರಳು ಮುಖಾಂತರ ರೆಕ್ಟಮ್ ಮುಖಾಂತರ ಸಗಣಿಯಾಗಿ ಹೊರಗಡೆ ಬರುತ್ತೆ. ಈ ರೀತಿಯಾಗಿ ಅದರದ ಡೈಜೆಷನ್ ಸಿಸ್ಟಮ್ ಇರುತ್ತೆ. ಇವು ಜಾಸ್ತಿ ಮೆಲ್ಕ್ ಹಾಕುವಂಥ ಪ್ರಕ್ರಿಯೆನ ಜಾಸ್ತಿಯಾಗಿ ಮಾಡಬೇಕು ದನಗಳು, ಅವಾಗ ಮಾತ್ರ ಹಾಲಿನ ಇಳುವರಿ ಜಾಸ್ತಿ ಆಗಲಿಕ್ಕೆ ಸಾಧ್ಯ ಆಗುತ್ತೆ.
ಅಣ್ಣ, ಇವು ದನಗಳೊಳಗೆ ಮೇನ್ ಸಮಸ್ಯೆ ಅಂದ್ರ ಗಬ್ಬ ಆಗುದಿಲ್ಲ ಅಣ್ಣ. ಅದು ಸಮಸ್ಯೆಗನ ಪರಿಹಾರ ಏನಂತಾನ?
ಸರ್, ನೀವು ಇಷ್ಟೊತ್ತು ಮಟ್ಟ ಏನು ನಾವು ವಿಡಿಯೋ ಮಾಡ್ತಾ ಇದ್ವಲ್ಲ, ಅದ್ರಾಗ ಕೇಳಿರ್ತಕ್ಕಂಥ ಮೇನ್ ಪ್ರಶ್ನೆಯನ್ನು ಇದೆ, ಯಾಕೆ ಹಸುಗಳು ಗಬ್ಬ ಆಗಂಗಿಲ್ಲ?
ಹ್ಮ್. ಹ್ಮ್.
ಪ್ರತಿಯೊಂದು ಹಸುವಿಗೂ ಗರ್ಭಕೋಶ ಇದೆ ಅಂತಂತಂದ್ರೆ ಅದು ಗಬ್ಬ ಆಗಬೇಕಾಗ್ತೈತಿ.
ಹ್ಮ್.
ಇದು ಯಾಕೆ ಗಬ್ಬ ಆಗಂಗಿಲ್ಲ ಅದ್ರ ಬಗ್ಗೆ ನಾವು ತಿಳ್ಕೊಳ್ಬೇಕಂತಂದ್ರೆ ಮೊದಲು ಬೆದೆಯ ಹಂತಗಳನ್ನ ರೈತ ತಿಳ್ಕೊಳ್ಬೇಕು.
ಹ್ಮ್.
ಯಾವ ಯಾವ ಬೆದೆ ಹಂತಗಳು? ಬೆದೆಗಳು ಏನಾಗ್ತಾವ ಅಂತಂದ್ರೆ ಟೋಟಲ್ ಆಗಿ ನಿಮ್ಗೆ ಮೂರು ಹಂತ ಬರ್ತಾವೆ.
ಹ್ಮ್.
ಬೆದೆಯ ಪೂರ್ವ, ಬೆದೆಯ ಮಧ್ಯ ಮತ್ತು ಬೆದೆಯ ಕೊನೆ ಅಂತ ಹೇಳ್ಬಿಟ್ಟು ನಾಲ್ಕು ಹಂತ, ಮೂರು ಹಂತ ಬರ್ತವೆ.
ಹ್ಮ್.
ಆ ಮೂರು ಹಂತ ಒಳಗೆ ನಾವು ನೋಡೋದು ಹೋದಂತಂದ್ರೆ ಮೊದಲನೇ ಸರಿ ಬೆದಿಗೆ ಬಂದ ನಂತರ ಬಂದಿರ್ತಕ್ಕಂಥ ಸಿಂಪ್ಟಮ್ ಏನಿರುತ್ತೆ ಅಂದ್ರೆ ಹಸುಗಳ ಮೇಲೆ ಹತ್ತೋದಾಗಿರ್ಬೋದು, ಪಿಡಿ ಪಿಡಿ ಮೂತ್ರ ಇದಾಗಿರ್ಬೋದು, ಇವು ಈ ತರ ಮಾಡ್ತಾ ಇರ್ತಿದ್ವಿ. ಆ ಟೈಮ್ನಾಗ ಏನ್ ತಿಳ್ಕೊಳ್ತಾರಪ್ಪ ಅಂತಂದ್ರೆ ರೈತರು ನಮ್ದು ಹಸು ಬೆದಿಗೆ ಬಂದಿತ್ತು ಅಂತ ಹೇಳ್ಬಿಟ್ಟು ಅವಾಗ ಲಘು ಬಗೆಯಿಂದ ಕರೆಸ್ಬಿಟ್ಟು ಡಾಕ್ಟರ್ನ ಕರೆಸ್ಬಿಟ್ಟು ಸಮೆನ್ ಮಾಡಿಸ್ತಾರೆ. ಬಟ್ ಅವಾಗ ಏನಾಗಿರುತ್ತೆ ಅಂತಂದ್ರೆ ಅದು ಬೆದೆಯ ಪೂರ್ವದ ಹಂತ ಆಗಿರ್ತೈತಿ.
ಹ್ಮ್.
ಆ ಟೈಮಲ್ಲಿ ಹಸು ಗರ್ಭ ಧರಿಸುವಂತಹ ಏನ್ ರೇಟ್ ಇರ್ತದೆ, ಅದು ಕನ್ಸಪ್ಷನ್ ರೇಟ್ ಅಂತ ಏನು ಕರೀತಾರೆ. ಆ ಟೈಮಲ್ಲಿ ಕೇವಲ ನಿಮ್ಗೆ ಏನಾಯ್ತು ಅಂತಂದ್ರೆ ಮೂವತ್ತು ಪ್ರತಿಶತ ಮಾತ್ರ ಗರ್ಭ ಧರಿಸುವಂತ ಚಾನ್ಸಸ್ ಇರುತ್ತೆ. ತದನಂತರದಲ್ಲಿ ಏನು ನೆಕ್ಸ್ಟ್ ಅಂತಂದ್ರೆ ಇಪ್ಪತ್ನಾಲ್ಕರಿಂದ ನಲವತ್ತು ಗಂಟೆ ನಲವತ್ತೆಂಟು ಗಂಟೆ ತನಕ ಏನಂತ ಕರೀತಾರಲ್ಲ, ಅದನ್ನು ನಾವೇನಂತ ಕರಿತೀವಿ ಅಂತಂದ್ರೆ ಬೆದೆಯ ಮಧ್ಯದ ಹಂತ ಅಂತ ಹೇಳ್ತೀವಿ. ಆ ಬೆದೆಯ ಮಧ್ಯದ ಹಂತದಲ್ಲಿ ಹಸುಗಳು ಗರ್ಭ ಧರಿಸುವಂತ ಪ್ರಮಾಣ ಐವತ್ತು ಪ್ರತಿಶತದಿಂದ ಅರವತ್ತು ಪ್ರತಿಶತ ಅಲ್ಲಿ ಗರ್ಭ ಧರಿಸ್ತವೆ. ಆಮೇಲೆ ಇನ್ನೊಂದು ತಳಿ ಅಂತಂದ್ರೆ ನಲವತ್ತೆಂಟರಿಂದ ಎಪ್ಪತ್ತೆರಡು ಗಂಟೆ ಅಂದ್ರೆ ಮೂರನೇ ದಿನಕ್ಕೆ ಬಂದಿರ್ತೀವಲ್ಲ, ಆ ಟೈಮಲ್ಲಿ ಏನಾಗುತ್ತೆ ಅಂತಂದ್ರೆ ಅದು ಬೆದೆಯ ಕೊನೆಯ ಹಂತ. ಆ ಟೈಮಲ್ಲಿ ಏನಾಗುತ್ತೆ ಅಂತಂತಂದ್ರೆ ಗರ್ಭ ಧರಿಸುವಂತ ಪ್ರಮಾಣ ಅಲ್ಲೂ ಕೂಡ ಒಂದು ಮೂವತ್ತು ಪ್ರತಿಶತ ಅಷ್ಟೇ ಇರುತ್ತೆ. ರೈತರು ಒಂದನ್ನು ನಾವು ತಿಳ್ಕೊಳ್ಬೇಕಪ್ಪ ಅಂತಂದ್ರೆ ಹಸು ಯಾವಾಗ ಹೀಟಿಗೆ ಬಂದಿದೆ ಅದರ ಹೀಟಿನ ಲಕ್ಷಣಗಳನ್ನ ನೋಡ್ಕೊಂಡ್ಬಿಟ್ಟು ಬೆದೆಯ ಮಧ್ಯದ ಹಂತದೊಳಗೆ ಜಾಸ್ತಿ ಜಾಸ್ತಿ ಅದಕ್ಕೆ ಸೆಮೆನ್ ಮಾಡಿಸೋದ್ರಿಂದ, ಡಾಕ್ಟರ್ನ ಕರೆಸಿ ಸೆಮೆನ್ ಮಾಡಿಸೋದ್ರಿಂದ ಏನಾಗುತ್ತೆ ಅಂತಂದ್ರೆ ಗರ್ಭ ಧರಿಸುವಂತ ಪ್ರಮಾಣ ಜಾಸ್ತಿ ಆಗುತ್ತೆ. ಅದು ಅದನ್ನ ರೈತರು ಮೊದಲು ತಿಳ್ಕೊಳ್ಬೇಕು. ಕೆಲವೊಂದಿಷ್ಟು ಜನ ಏನ್ ಮಾಡ್ತಾರೆ ಅಂತಂತಂದ್ರೆ ಈಗ ಸುಮಾರು ಜನ ಜನರಿದ್ದಾರೆ ರೈತರು, ಸುಮಾರು ಸರಿ ನಾವು ಹಸುಗಳನ್ನ ಸರ್ ಸೆಮೆನ್ ಮಾಡಿಸ್ತಾ ಇದೀವಿ ನಿಲ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಅನ್ನೋದು ರೀತಿ ಅದನ್ನ ಕಸ ಕಸಾಯಿಖಾನೆಗೆ ಹೋಗ್ಬಿಟ್ಟು ಮಾರಿಬಿಡೋದೈತಿ. ನಾವು ತಿಳ್ಕೊಳ್ಬೇಕಾಗಿದೆ ಅಂತಂದ್ರೆ ವರ್ಷಾನುಗಟ್ಲೆ ನಮ್ಮ ಮನೆಗೆ ಅದು ಹಾಲು ಕೊಟ್ಟಿದೆ, ಕಾಮಧೇನು ಅಂತ ಹೇಳ್ಬಿಟ್ಟು ಕರೀತಾರೆ ಹಸುಗಳನ್ನೆಲ್ಲ, ಕಾಮಧೇನು ಅಂತ ಹೇಳ್ಬಿಟ್ಟು ಕರೀತಾರೆ. ಆದ್ರೆ ನಮ್ಗೆ ವರ್ಷಾನುಗಟ್ಲೆ ನಮ್ಮ ಮನೇಲಿ ಇದ್ದಿರ್ತಕ್ಕಂಥ ಜನರಿಗೆ ಅದು ಹಾಲನ್ನು ಕೊಟ್ಟಿದೆ, ನಮಗೆ ಅಮೃತವನ್ನು ಕೊಟ್ಟಿದೆ. ಆದ್ರೆ ನಾವು ಅದನ್ನ ಏನ್ ಮಾಡ್ತಾ ಇದೀವಿ ಅಂತಂದ್ರೆ ಗರ್ಭ ಧರಿಸ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಅದನ್ನ ಹೋಗಿ ಕಸಾಯಿಖಾನೆಗೆ ಮಾರ್ತಾ ಇದೀವಿ. ಅದನ್ನ ಆಗ ಅದು ಆಗಬಾರ್ದು. ಮೇಜರ್ ಆಗಿ ನಾವ್ ಏನ್ ಮಾಡ್ಬೇಕಾಗಿದೆ ಅಂತ ಅಂತಂದ್ರೆ ಹಸುಗಳನ್ನ ಇದ್ದಿರ್ತಕ್ಕಂಥ ಹಸು ವರ್ಷಕ್ಕೊಂದ್ಸರಿ ಕರು ಯಾವ ರೀತಿ ಕೊಡುತ್ತೆ, ಅದಕ್ಕೆ ಅದಕ್ಕೆ ಬೇಕಾಗಿರ್ತಕ್ಕಂಥದ್ದನ್ನ ಅದನ್ನು ತಿಳ್ಕೊಳ್ಬೇಕಾಗಿದೆ. ಮೇಜರ್ ಆಗಿ ಅದನ್ನು ತಿಳ್ಕೊಂಡು ವರ್ಷಕ್ಕೊಂದ್ಸರಿ ಗರ್ಭ ಆಗಬೇಕಾದ್ರೆ ಅದಕ್ಕೆ ಏನೇನು ಬೇಕು, ಅದಕ್ಕೆ ಯಾವ್ಯಾವ ನ್ಯೂಟ್ರಿಷನ್ ಕೊರತೆ ಇದೆ, ಅದನ್ನೆಲ್ಲ ತಿಳ್ಕೊಂಡ್ಬಿಟ್ಟು ನೀವು ಹೈನುಗಾರಿಕೆಯನ್ನು ಮಾಡಿದ್ರೆ ವರ್ಷಕ್ಕೊಂದು ಕರು ತಗೊಂಡ್ರೆ ಮಾತ್ರ ಹೈನುಗಾರಿಕೆ ಲಾಭದಾಯಕ ಅನ್ನೋದನ್ನು ತಿಳ್ಕೊಳ್ಬೇಕು. ಹೀಗಾಗಿ ಮಧ್ಯದ ಬೆದೆ ಏನಿದೆ ಅದರಲ್ಲಿ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿ ನೀವು ಗರ್ಭ ಧರಿಸೋದ್ರಿಂದ ಹಸುಗಳು ಹೀಟ್ ನಿಲ್ಲಲಿಕ್ಕೆ ಅನುಕೂಲ ಆಗುತ್ತೆ.
ಅಣ್ಣ, ಈ ಆಗಲೇ ನ್ಯೂಟ್ರಿಷನ್ ಪೌಡರ್ ಅಂದ್ರಣ್ಣ, ನ್ಯೂಟ್ರಿಷನ್ ಪೌಡರ್ ಅಂದ್ರ
ಮೇಜರ್ ಆಗಿ ನಾವು ನ್ಯೂಟ್ರಿಷನ್ ಪೌಡರ್ ಅಂತಂದ್ರೆ ಏನು ತಿಳ್ಕೊಳ್ಬೇಕಂತಂದ್ರೆ, ನ್ಯೂಟ್ರಿಯೆಂಟ್ ಪೌಡರ್ ಒಳಗಡೆ ಏನಿರುತ್ತೆ ಅಂತಂದ್ರೆ ನಿಮಗೆ ಎಲ್ಲ ಥರದ ಮಿನರಲ್ಸ್ ಇರ್ತವೆ, ವಿಟಮಿನ್ಸ್ ಇರ್ತವೆ, ಆಮೇಲೆ ಮೈಕ್ರೋ ಮೈಕ್ರೋ ಆರ್ಗಾನಿಸಮ್ಸ್ ಅದಕ್ಕೆಲ್ಲ ಆ್ಯಡ್ ಆಗಿರ್ತವೆ. ಮೇಜರಾಗಿ ಏನಂತಂದ್ರೆ ಈಗ ಕ್ಯಾಲ್ಸಿಯಂ ಆಗಿರ್ಬೋದು, ಫಾಸ್ಫರಸ್, ಜಿಂಕ್, ಕೊಬಾಲ್ಟ್, ಸೆಲೆನಿಯಂ ಅಂತಕ್ಕಂಥವು ಇವುಗಳನ್ನೆಲ್ಲ ಹಸುಗಳಿಗೆ ನಾವು ಕೊಡಬೇಕಾಗುತ್ತೆ. ಯಾಕೆ ಕೊಡಬೇಕಾಗುತ್ತೆ ಅಂತಂದರೆ, ಈಗ ಸುಮಾರು ಜನ ಒಂದು ನಿಮಗೆ ಉದಾಹರಣೆ ಹೇಳ್ಬೇಕಂತಂದ್ರೆ, ಈಗ ಮನೆಯಲ್ಲಿ ಯಾರೋ ಹೆಣ್ಮಕ್ಳು ಬಾಣಂತಿಯರು ಇರ್ತಾರೆ, ಅವ್ರನ್ನ ಹಾಸ್ಪಿಟ್ಲಿಗೆ ನೀವು ಹೋಗಿ ತೋರಿಸ್ತೀರ ಅಂತಂದ್ರೆ, ತೋರಿಸಿದಾಗ ಡಾಕ್ಟರ್ ಏನು ಮಾಡ್ತಾರೆ ಅಂತಂದ್ರೆ, ಅವ್ರು ಕನ್ ಪ್ರೆಗ್ನೆನ್ಸಿ ಕನ್ಫರ್ಮ್ ಆದ ನಂತರ ಏನು ಮಾಡ್ತಾರೆ ಅಂತಂದ್ರೆ, ಕ್ಯಾಲ್ಸಿಯಂ ಮಾತ್ರೆ ಮಾತ್ರ ಐರನ್ ಮಾತ್ರೆ ಏನು ಮಾಡ್ತಾರಪ್ಪ ಅಂತಂದ್ರೆ, ಡೆಲಿವರಿ ಆಗೋ ತನಕ ಒಂದ್ ದಿನನೂ ತಪ್ಪಿಸ್ಬೇಡಿ, ಈ ಮಾತ್ರೆನ ತಗೊಳ್ಳಿ ಅಂತ ಹೇಳ್ಬಿಟ್ಟು ಪ್ರತಿಯೊಬ್ಬರು ಸಹಿತ ಡಾಕ್ಟರ್ ಅದನ್ನ ರೆಕಮೆಂಡ್ ಮಾಡ್ತಾರೆ. ಮನುಷ್ಯರಲ್ಲಾದ್ರೆ ಎಲ್ಲರಿಗೂ ತಿಳಿತಾ ಇದೆ, ಅದನ್ನ ಯಾಕೆ ಕೊಡ್ತಾ ಇದ್ದಾರೆ? ನಾವು ತಿನ್ನುವಂಥ ಆಹಾರದಲ್ಲಿ ಅದಿಲ್ಲ ಅನ್ನೋದಕ್ಕೋಸ್ಕರ ಏನು ಮಾಡ್ತಾ ಇದ್ದಾರೆ ಅಂತಂದ್ರೆ, ಆ ಕ್ಯಾಲ್ಸಿಯಂ ಗುಳಿಗೆ ಮಾತ್ರೆ ಆಗಿರ್ಬೋದು, ಐರನ್ ಮಾತ್ರೆ ಆಗಿರ್ಬೋದು ಕೊಡ್ತಾ ಇದ್ದಾರೆ. ಬಟ್ ಹಸುಗಳಲ್ಲಿ ಅದನ್ನ ಯಾರೂ ಕೂಡ ಮಾಡ್ತಾ ಇಲ್ಲ. ನಾವು ಹಸುಗಳಲ್ಲೂ ಕೂಡ ಮಾಡಬೇಕಾಗಿದೆ. ಯಾಕಂತಂದ್ರೆ ನಮ್ಮ ಭೂಮಿಯಲ್ಲಿ ಈಗ ನಾವು ಯೂರಿಯಾ ಡಿ ಎ ಪಿ ಹಾಕಿ ಭೂಮಿಯ ಫಲವತ್ತತೆನೆಲ್ಲ ಹಾಳು ಮಾಡಿದೀವಿ. ಮೊದಲು ಇದ್ದಿರ್ತಕ್ಕಂಥ ಈ calcium, phosphorus, zinc, cobalt, selenium ಅಂತಕ್ಕಂಥ ಏನು ಈ ಮಿನರಲ್ಸ್ ಎಲ್ಲ ಇದಾವಲ್ಲ, ಇವೆಲ್ಲವೂ ಭೂಮಿಯಲ್ಲೇ ಸಿಗ್ತಾ ಇದ್ವು. ಭೂಮಿಯಿಂದ ಮೇವಿನ ಮುಖಾಂತರ ದನಗಳಿಗೆ ಬಂದು ದನಗಳ ಹೊಟ್ಟೆ ಸೇರ್ತಾ ಇತ್ತು. ಹೀಗಾಗಿ ಮೇಲ್ಗಡೆಯಿಂದ ಯಾವುದೂ ಕೊಡುವಂಥ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಬಟ್ ಈಗ ಏನಾಗಿದೆ ಅಂತಂದ್ರೆ, ನಾವು ಇವು ಜಾಸ್ತಿ ಆಗಿರ್ತಕ್ಕಂಥ ರಸಗೊಬ್ಬರವನ್ನ ಭೂಮಿಗೆ ಬಳಕೆ ಮಾಡೋದ್ರಿಂದ ಈ ಕ್ಯಾಲ್ಸಿಯಂ ಆಗಿರ್ಬೋದು, ಫಾಸ್ಫರಸ್ ಆಗಿರ್ಬೋದು, ಜಿಂಕ್ ಇಂತಕ್ಕಂಥ ಎಲ್ಲಾ ಮಿನರಲ್ಸ್ಗಳನ್ನಾಗಿರ್ಬೋದು, ವಿಟಮಿನ್ಸ್ಗಳನ್ನ ನಾವು ಮೇಲ್ಗಡೆಯಿಂದ ಹಸುಗಳಿಗೆ ಕೊಡೋದ್ರಿಂದ ಏನಾಗುತ್ತಂದ್ರೆ, ಅದು ಹಸು ಸರಿಯಾಗಿ ಟೈಮ್ ಟು ಟೈಮ್ ನಿಮಗೆ ಹೀಟಿಗೆ ಬರಕ್ಕೆ ಸರಿಯಾಗುತ್ತೆ ರೀ. ಹಾಲು ಕೊಡುವಂಥ ಪ್ರಮಾಣ ಒಮ್ಮಿಂದೊಮ್ಮೆ ಸಡನ್ ಆಗಿ ಡ್ರಾಪ್ ಆಗೋದು, ಜಾಸ್ತಿ ಆಗೋದು ಆಗಲ್ಲ. ಯಾಕಂತಂದ್ರೆ ದಿನ ಪ್ರತಿಯೊಂದು ದಿನಾನು ಪ್ರತಿಯೊಂದು ಹಸು ಏನಾಗುತ್ತೆ ಅಂತಂದ್ರೆ, ಹಾಲಿನ ರೂಪದಲ್ಲಿ ತನ್ನ ಮೈಯೊಳಗಿದ್ದಿರ್ತಕ್ಕಂಥ ಕ್ಯಾಲ್ಸಿಯಂ ಅನ್ನ ಕಳ್ಕೊಂತ ಕಳ್ಕೊಂತ ಹೋಗುತ್ತೆ. ಬಟ್ ಇಲ್ಲೇನಾಗುತ್ತೆ ಅಂತ ನಾವು ಅದನ್ನ ಎಡಿಷನಲ್ ಆಗಿ ಅದಕ್ಕೆ ಕೊಡ್ತಾ ಹೋದಾಗ ಮಾತ್ರ ಅದು ಹಸು ಚೆನ್ನಾಗಿ ಉಳಿಲಿಕ್ಕೆ ನಿಮಗೆ ಹೆಲ್ಪ್ ಆಗುತ್ತೆ. ಹೀಗಾಗಿ ನೀವೇನು ಮಾಡ್ಬೇಕಾಗುತ್ತೆ ಅಂತಂದ್ರೆ, ಎಡಿಷನಲ್ ಆಗಿರ್ತಕ್ಕಂಥ ಈ ನ್ಯೂಟ್ರಿಷನ್ ಪೌಡರ್ಗಳನ್ನ ನೀವು ಕೊಡ್ತಾ ಹೋಗ್ಬೇಕಾಗುತ್ತೆ.
ಯೂಸ್ ಮಾಡ್ತಾನ ಇದ ಇದನ್ನ ನೀವು ಹೇಳೋ ಕಂಟೆಂಟ್ ಎಲ್ಲ ಇದ್ರೊಳಗೆ ಐತಿಲ್ಲ ನೋಡಿ ಹೇಳ್ರಿ.
ಇದೇನು ನೀವು ಯೂಸ್ ಮಾಡ್ತಾ ಇದೀರಲ್ಲ ಈಗ, ಇದ್ರಾಗ ಮೂವತ್ತೈದು ಪ್ರತಿಶತ ಕ್ಯಾಲ್ಸಿಯಂ ಇದೆ. ಮೂವತ್ತೈದು ಪ್ರತಿಶತ ಕ್ಯಾಲ್ಸಿಯಂ ಹತ್ರ ಅಂತಂದ್ರೆ ಇದು ತುಂಬಾ ಸಫಿಷಿಯಂಟ್ ಆಗಿರ್ತಕ್ಕಂಥ ಕ್ಯಾಲ್ಸಿಯಂನ ಕೊಟ್ಟಿದ್ದಾರೆ. ಫಾಸ್ಫರಸ್ ಹದಿನೇಳು ಪಾಯಿಂಟ್ ಐದು ಪರ್ಸೆಂಟ್ ಇರೋದ್ರಿಂದ ಏನಾಗುತ್ತೆ ಅಂತಂದ್ರೆ ಇದು ಕೂಡ ನಿಮಗೆ ಸಫಿಷಿಯಂಟ್ ಆಗಿದೆ. ಇದರಿಂದ ಮೇಜರ್ ಆಗಿ ಏನಾಗುತ್ತೆ ಅಂತಂದ್ರೆ ಕ್ಯಾಲ್ಸಿಯಂ ಆಗಿರ್ಬೋದು, ಫಾಸ್ಫರಸ್, ನಿಕೋಮೈಡ್ ಅಂತಕ್ಕಂಥದ್ದಿದೆ, cobalt, copper, iodine, iron, manganese, potassium, sodium, manganese, sulphur, zinc, trisodium citrate, vitamin A D three E ಇದೆ, ಬೈಪಾಸ್ ಫ್ಯಾಟ್ ಇದೆ, ಈಸ್ಟ್ ಇದೆ, ಲೈಸಿನ್ ಇದೆ, ಮೆಥೋನಿನ್ ಇದೆ. ಇದರಿಂದ ಏನಾಗುತ್ತೆ ಅಂತ ಅಂತಂದ್ರೆ ಈ ಎಲ್ಲ ನ್ಯೂಟ್ರಿಷನ್ ಈ ಥರದ ನಿಮಗೆ ಒಂದು ಹದಿನೆಂಟರಿಂದ ಇಪ್ಪತ್ತು ಇಪ್ಪತ್ತೆರಡು ಕಂಡೀಷನ್ ಇರೋದಂಥ ನ್ಯೂಟ್ರಿಷನ್ ಪೌಡರ್ನ ನೀವು ಕೊಡ್ತಾ ಹೋಗೋದ್ರಿಂದ ಏನಾಗುತ್ತೆ ಅಂದರೆ, ನಿಮ್ಮ ಹಸುಗಳು ಸರಿಯಾಗಿ ಪ್ರಾಪರಾಗಿ ಬೆದೆಗೆ ಬರ್ತವೆ, ವರ್ಷಕ್ಕೊಂದು ಕರು ತಗೊಳಕ್ಕೆ ಅನುಕೂಲ ಆಗುತ್ತೆ. ಎಡಿಸ್ನಲ್ಲಿ ಏನಾಗುತ್ತೆ ಅಂತಂದ್ರೆ ದಿನ ಹಾಲು ಕೊಟ್ಟು ಕೊಟ್ಟು ಹಸುಗಳಿಗೆ ಕೆಚ್ಚಲು ಬಾವು ಅಂತಕ್ಕಂಥದ್ದಾಗಿರ್ಬೋದು, ಯಾವುದೇ ಆಗಿರ್ತಕ್ಕಂಥದ್ದು ಆಗುವಂಥ ಪರಿಸ್ಥಿತಿ ಇರಲ್ಲ ಇದು. ಈ ಥರದ ನೀವು ನ್ಯೂಟ್ರಿಷನ್ ಪೌಡರ್ಗಳನ್ನ ನೀವು ದಿನ ಯಾಕೆ ಯೂಸ್ ಮಾಡ್ಬೇಕಂತ ಹೇಳೋದು ಅಂತಂದ್ರೆ ಅದು ಕಳ್ಕೊಂಡಿರ್ತಕ್ಕಂಥ ಶಕ್ತಿನ ನೀವು ಮರಗಿಸ್ಕೊಡ್ಬೇಕು. ನೀವು ಹೆಂಗೆ ಮನೆಯಲ್ಲಿ ಬೂಸ್ಟ್ ಆಗಿರ್ಬೋದು, ಬೋರ್ಮಿಟಾ ಆಗ್ಬೋದು, ಯಾಕೆ ಕುಡಿತೀರಪ್ಪ ಅಂತಂದ್ರೆ ನಿಮ್ಮ ಬಾಡಿಯಲ್ಲಿ ಏನೋ ಗ್ರೋತ್ ಆಗಲಿ, ಚೆನ್ನಾಗಿರ್ಲಿ ಅಂತ ಹೇಳ್ಬಿಟ್ಟು ಕೊಡ್ತೀರ. ಬಟ್ ಇದು ಹೈನುಗಾರಿಕೆ ಅಂತಕ್ಕಂಥದ್ದು ಏನಿದೆ, ಈ ಹೈನುಗಾರಿಕೆಯಲ್ಲಿ ಅದರಿಂದ ನಾವು ಬರೀ ಹಾಲು ಹಿಂಡ್ಕೊಳ್ಳೋದಾಗಬಾರ್ದು, ಅದಕ್ಕೂ ನಾವು ಎಡಿಷನಲ್ ಏನು ಕೊಡಬೇಕು.
ಹ್ಮ್
ಆ ಹಸು ನಮಗೆ ಏನಾರು ಅಪ್ಪಿ ತಪ್ಪಿ ನಮ್ಗೆ ಏನಾರು ಒಂದು ಹತ್ತು ಲೀಟರ್ ಹಾಲು ಕೊಡ್ತಾ ಇದ್ದಾನೆ, ಒಂದು ಐದು ಲೀಟರ್ ನೀವು ರೈತರು ಅದಕ್ಕೆ ಖರ್ಚು ಮಾಡಿ, ಐದು ಲೀಟರ್ ನೀವು ಅದಕ್ಕೆ ಐದು ಲೀಟರ್ ದುಡ್ಡು ಅದಕ್ಕೆ ಖರ್ಚು ಮಾಡಿದ್ರೆ ಅಂತಂದ್ರೆ ಆರಾಮಾಗಿ ನಿಮ್ಮ ಮನೇಲಿ ಇದ್ದಿರ್ತಕ್ಕಂಥ ನಿಮ್ಮ ಜ ಕುಟುಂಬನ ಸಾಕುವಂಥ ಕೆಲಸನ ಅದು ಮಾಡುತ್ತೆ. ಹೀಗಾಗಿ ಇಂಥ ನ್ಯೂಟ್ರಿಷನ್ ಪೌಡರ್ಗಳನ್ನ ಕೊಡ್ತಾ ಹೋಗೋದ್ರಿಂದ ಮಾತ್ರ ನಿಮಗೆ ಹೈನುಗಾರಿಕೆಯಲ್ಲಿ ಲಾಭ ಆಗಲಿಕ್ಕೆ ಸಾಧ್ಯ ಆಗುತ್ತೆ.
ಅಣ್ಣ, ಇದ್ರೊಳಗೆ ವಿಟ್ಯಾಮಿನ್ ಅದಾವಂದ್ರೆ ಅಣ್ಣ, ವಿಟ್ಯಾಮಿನ್ ದನಗಳಿಗೆ ಏನೇನು ಉಪಯೋಗ ಆಗತ್ತಣ್ಣ?
ಈಗ ಮೇಜರ್ ಆಗಿ ಏನಿದೆ ಅಂತಂದ್ರೆ ನಾವು ಕೊಡ್ತಕ್ಕಂಥ ಆಹಾರ ಏನಿದೆ ಅಲ್ರಿ, ಕೊಡ್ತಕ್ಕಂಥ ಆಹಾರದ ಮುಖಾಂತರ ಅದಕ್ಕೆ ಏನು ಹೋಗುತ್ತೆ ಅಂತಂದ್ರೆ ಮ್ಯಾಕ್ಸಿಮಮ್ ಆಗಿ ಪ್ರೋಟೀನ್ ಹೋಗುತ್ತೆ, ಕಾರ್ಬೋಹೈಡ್ರೇಟ್ ಸಿಗುತ್ತೆ.
ಹ್ಮ್
ಅದಕ್ಕೆ ಬೇಕಾಗಿರ್ತಕ್ಕಂಥ ವಿಟಮಿನ್ಗಳು ಏನು ಕೆಲಸ ಮಾಡ್ತಾವೆ ಅಂತಂದ್ರೆ ಫಾರ್ ಎಕ್ಸಾಂಪಲ್ ವಿಟಮಿನ್ ಎ ಇದೆ ಅಂತ ಇಟ್ಕೊಳ್ರಿ. ವಿಟಮಿನ್ ಎ ದಿಂದ ಏನಾಗುತ್ತೆ ಅಂತಂದ್ರೆ ಹಸುಗಳಿಗೆ ಗರ್ಭ ನಿಲ್ಲಕ್ಕೆ ಬೇಕಾಗಿರ್ತಕ್ಕಂಥ ಮ್ಯಾಕ್ಸಿಮಮ್ ಕೆಲಸನ ವಿಟಮಿನ್ ಎ ಮಾಡುತ್ತೆ. ವಿಟಮಿನ್ ಇ ದಿಂದ ಎಲ್ಲ ಏನಾಗುತ್ತೆ ಅಂತಂದ್ರೆ ಹಸುಗಳು ಚೆನ್ನಾಗಿ ವಿತನ ಆಗ್ತವೆ, ಮೈ ಮೇಲೆ ಕೂದಲು ಉದುರುವಂಥದ್ದಾಗಿರ್ಬೋದು, ಹಸುಗಳು ಚೆನ್ನಾಗಿರ್ತವೆ. ಸೊ ಈ ರೀತಿಯಾಗಿರ್ತಕ್ಕಂಥ ವಿಟಮಿನ್ಗಳನ್ನ ನೀವು ಕೊಡ್ತಾ ಹೋಗೋದ್ರಿಂದ ಏನಾಗುತ್ತಪ್ಪ ಅಂತ ಅಂತಂದ್ರೆ ಹಸುಗಳ ಓವರಾಲ್ ಪೂರ್ತಿ ಸಮತೋಲನವಾಗಿರ್ತಕ್ಕಂಥ ಅಭಿವೃದ್ಧಿ ಆಗಲಿಕ್ಕೆ, ಸಮತೋಲನವಾಗಿರ್ತಕ್ಕಂಥ ಬಾಡಿ ಮೇಂಟೆನೆನ್ಸ್ ಅನ್ನ ಚೆನ್ನಾಗಿದ್ದಿರ್ತಕ್ಕಂಥ ಬಾಡಿ ಕಂಡೀಷನ್ ಸ್ಕೋರ್ ಅಂತ ಹೇಳ್ಬಿಟ್ಟು ಕರೀತಾರೆ. ಬಿ ಸಿ ಎಸ್ ಎಲ್ಲವೂ ಕೂಡ ಕ್ಲೀನ್ ಆಗಿ ಪ್ರಾಪರ್ ಆಗಿ ಮೇಂಟೈನ್ ಆಗಲಿಕ್ಕೆ ಅದು ತುಂಬಾ ಹೆಲ್ಪ್ ಆಗುತ್ತೆ. ಹೀಗಾಗಿ ನೀವು ಕೊಡ್ತಕ್ಕಂತಹ ಕೇವಲ ಪ್ಲೇನ್ ಆಗಿರ್ತಕ್ಕಂಥ ಮಿನರಲ್ ಮಿಕ್ಸರ್ ಕೊಡೋದ್ರಿಂದ ಯಾವುದೇ ರೀತಿಯಾಗಿರ್ತಕ್ಕಂಥ ಯೂಸ್ ಇಲ್ಲ. ಈಗ ಮಾರ್ಕೆಟಲ್ಲಿ ಸುಮಾರು ರೀತಿಯಾಗಿರ್ತಕ್ಕಂಥ ಮಿನರಲ್ ಮಿಕ್ಸರ್ಗಳು ಇದಾವೆ. ಬರೀ ಪ್ಲೇನ್ ಆಗಿರ್ತಕ್ಕಂಥ ನಾಲ್ಕು ಕಂಟೆಂಟ್ ಬರೀ ಕ್ಯಾಲ್ಸಿಯಂ ಫಾಸ್ಫರಸ್ ಕೊಟ್ಟರೆ ಸರಿ ಆಗಲ್ಲ. ನೀವೇನ್ ಮಾಡ್ಬೇಕಂತಂದ್ರೆ ಮಿನರಲ್ಸು ಇರಬೇಕು, ಅದರಲ್ಲಿ ವಿಟಮಿನ್ಸು ಇರಬೇಕು. ಅದನ್ನ ನಾವು ಮೇಜರ್ ಆಗಿ ಕಾನ್ಸಂಟ್ರೇಟ್ ಮಾಡಿ ಎರಡೂ ಇದ್ದಿರ್ತಕ್ಕಂಥ ಕಾಂಬಿನೇಷನ್ ಇದ್ದಿರ್ತಕ್ಕಂಥ ನೀವು ನ್ಯೂಟ್ರಿಷನ್ ಪೌಡರ್ ಕೊಡೋದ್ರಿಂದ ಏನಾಗುತ್ತೆ ಅಂತಂದ್ರೆ ಫಾರ್ ಎಕ್ಸಾಂಪಲ್ ಈಗ ನೀವೇನು ಯೂಸ್ ಮಾಡ್ತಾ ಇದ್ದೀರಲ್ಲ ಈ ತರದ ಮಿನರಲ್ ಮಿಕ್ಸರ್ಗಳನ್ನ ಹನ್ನೆರಡು ಇಪ್ಪತ್ತರಿಂದ ಇಪ್ಪತ್ತೆರಡು ಕಂಟೆಂಟ್ ಇದಾವೆ ಅದರಾಗೆ. ಈ ರೀತಿಯಾಗಿರ್ತಕ್ಕಂಥ ಕಂಟೆಂಟ್ ಇದ್ದಿರ್ತಕ್ಕಂಥ ಪ್ರಾಪರ್ ಆಗಿರ್ತಕ್ಕಂಥ ನ್ಯೂಟ್ರಿಷನ್ ಪೌಡರ್ಗಳನ್ನ ಯೂಸ್ ಮಾಡೋದ್ರಿಂದ ಏನಾಗುತ್ತೆ ಅಂತಂದ್ರೆ ಪ್ರಾಪರ್ ಆಗಿರ್ತಕ್ಕಂಥ ಪೂರ್ಣ ಪ್ರಮಾಣದ ಆಹಾರ ಅದಕ್ಕೂ ಸಿಕ್ಕಂಗಾಗುತ್ತೆ. ಸೊ ಅದಕ್ಕಾಗಿ ನೀವು ಏನು ಮಾಡ್ರಪ್ಪ ಅಂತಂದ್ರೆ ಈಗ ಚಿಲೆಟ್ ಆಗಿರ್ಬೋದು, ಮಿಥೋ ಚಿಲೆಟೆಡ್ ಅಂತ ಹೇಳ್ಬಿಟ್ಟು, ಗ್ಲೈಸಿನ್ ಚಿಲೆಟೆಡ್ ಅಂತ ಹೇಳ್ಬಿಟ್ಟು ಪ್ರೋಟೀನ್ ಬೇಸ್ಡ್ ಪೌಡರ್ಗಳಿದಾವೆ. ಆ ಥರದ ಮುಂದುವರೆದಿರ್ತಕ್ಕಂಥ ಏನು ಇದಾವೆ ಅವನ್ನೆಲ್ಲವನ್ನು ಕೂಡ ನೀವು ಬಳಕೆ ಮಾಡಿ ಹೋಗೋದ್ರಿಂದ ಹಸುಗಳಿಗೆ ಪೂರ್ತಿಯಾಗಿ ನೀವು ಹೆಲ್ಪ್ ಆಗುತ್ತೆ. ಹಸುಗಳು ನಿಮಗೆ ಕೊಟ್ಟಿರ್ತಕ್ಕಂಥ ಇದೇನು ಅಮ್ಮ ಮಾತ್ರ ಅಂದ್ರೆ ಎಷ್ಟು ಖರ್ಚು ಮಾಡ್ತೀರಾ ನೀವು ಒಂದು ಹಸುಗೆ? ಭಾಳ ಭಾಳ ಅಂದ್ರೆ ಭಾಳ ಖರ್ಚು ಮಾಡಂಗಿಲ್ಲ. ಒಂದು ಹಸುಗೆ ಭಾಳ ಅಂತಂದ್ರೆ ಐದರಿಂದ ಹತ್ತು ರೂಪಾಯಿ ಖರ್ಚಾಗುತ್ತೆ. ಐದರಿಂದ ಹತ್ತು ರೂಪಾಯಿ ಎಲ್ಲೇ ಒಂದು ಎಲೆ ಅಡಿಕೆ ತಿಂದು ಗುಟ್ಕಾ ತಿಂದು ಉಗುಳ್ತೀರಿ. ನಾನು ಹೇಳೋದು ಅರ್ಥ ಆಯ್ತಾ? ಅಷ್ಟೇ ಖರ್ಚಾಗುತ್ತೆ ಇದಕ್ಕೆ, ಅದಕ್ಕಿಂತ ಜಾಸ್ತಿ ಖರ್ಚಾಗಲ್ಲ. ಬಟ್ ನೀವು ಅಷ್ಟನ್ನ ನೀವು ಅದನ್ನ ಹಾಕೊಂತ ಹೋದ್ರಪ್ಪ ಅಂತಂದ್ರೆ ಅದರಿಂದ ಏನಾಗುತ್ತೆ ಅಂತಂದ್ರೆ ವರ್ಷಕ್ಕೊಂದು ಕರು ಕೊಡುತ್ತೆ. ವರ್ಷಕ್ಕೊಂದು ಕರು ಕೊಡುತ್ತೆ ಅಂತ ನಿಮ್ಮಲ್ಲಿ ಇಲ್ಲಿ ಕಂಟಿನ್ಯೂ ಆಗಿ ವರ್ಷ ಪೂರ್ತಿ ಹಾಲು ಇರ್ತಾ ಹೋಗುತ್ತೆ.
ನಿಮಗೂ ಕೂಡ ಈ ತರ ಪೌಡರ್ ಬೇಕಂದ್ರ ನಾವು ಕೆಳಗಡೆ ನಂಬರ್ ಕೊಟ್ಟಿರ್ತೇವೆ, ನಂಬರ್ ಕಾಂಟ್ಯಾಕ್ಟ್ ಮಾಡ್ರಿ. All over Karnataka cash on delivery ಐತಿ.